ನಮಸ್ಕಾರ, Kalaburagi News Round-Upಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಕಲಬುರಗಿ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳನ್ನು. ಹೈದರಾಬಾದ್ನ ಮಿಯಾಪುರದಲ್ಲಿ ಕಲಬುರಗಿ ಮೂಲದ ಒಂದೇ ಕುಟುಂಬದ ಐವರು ಕಳೆದ ಗುರುವಾರ ಆತ್ಮಹತ್ಯೆಗೆ ಶರಣಾಗಿದ್ದು, ಐವರ ಮೃತದೇಹಗಳನ್ನು ಸ್ವಗ್ರಾಮವಾದ ಸೇಡಂ ತಾಲೂಕಿನ ರಂಜೋಳಕ್ಕೆ ಕರೆತಂದು ಗ್ರಾಮಸ್ಥರು ಅಂತ್ಯಕ್ರಿಯೆ ನೆರವೇರಿಸಿದ್ದಾರೆ. ಹೈದರಾಬಾದ್ನ ಮನೆಯಲ್ಲಿಯೇ ನಿಗೂಢವಾಗಿ ಸಾವನ್ನಪ್ಪಿದ್ದ ನರಸಿಂಹ, ವೆಂಕಟಮ್ಮ, ಅನಿಲ್, ಕವಿತಾ ಹಾಗೂ ಮೊಮ್ಮಗ ಅಪ್ಪು ಮೃತಪಟ್ಟಿದ್ದು, ಪ್ರಾಥಮಿಕ ಮಾಹಿತಿಯ ಪ್ರಕಾರ ಆರ್ಥಿಕ ಸಂಕಷ್ಟದಿಂದಾಗಿ ಆತ್ಮಹತ್ಯೆ ಮಾಡಿಕೊಂಡಿರಬಹುದು ಎಂಬ ಶಂಕೆ ವ್ಯಕ್ತವಾಗಿದೆ. ಇನ್ನು ಗ್ರಾಮಸ್ಥರು ದೇಣಿಗೆ ಹಣ ಸಂಗ್ರಹಿಸಿ ಮೃತದೇಹಗಳನ್ನು ಗ್ರಾಮಕ್ಕೆ ತರುವ ಮೂಲಕ ಅಂತ್ಯ ಸಂಸ್ಕಾರ ಮಾಡಿ ಮಾನವೀಯತೆಯನ್ನು ಮೆರೆದಿದ್ದಾರೆ.
ఏమో సార్, నాకు ఎవరన్నా అగరబత్తికి ఒక్కర్లే. ఏమో సార్, నాకు ఎవరన్నా అగరబత్తికి ఒక్కరు లేకపోతే ఒక్కరైనా మేలుకుంటారు కదా సార్. ఇప్పుడు నలుగురు పసి కనిపించాలంటే 5 మంది. వాసన వస్తుందంట సార్.
మీరు సామాన్లు వేసుకుని ఎన్ని గంటలకు వచ్చారు? అదేదో ఊరు పోతున్నా.
ಬಹಳ ನಿರ್ಗತಿಕರಾಗಿರ್ತಾರೆ. ಆ ಬಡ ಕುಟುಂಬ ಹೈದರಾಬಾದ್, ತೆಲಂಗಾಣ, ಆ ಮಿಯಾಪುರ ಅಂತಕ್ಕಂಥ ಒಂದು ಏರಿಯಾದಲ್ಲಿ ದುರ್ಮರಣ, ಒಂದೇ ಕುಟುಂಬದಲ್ಲಿ 5 ಜನ ದುರ್ಮರಣ ಹೊಂದಿರ್ತಾರೆ. ಅದು ಸೂಕ್ತ ಕ್ರಮ ಕೈಗೊಳ್ಳಬೇಕು ಮತ್ತು ಅದಕ್ಕೆ ತನಿಖೆ ಮಾಡ್ಬೇಕಂತೇಳಿ ನಮ್ಮ ರಂಜೋಳ್ ಗ್ರಾಮಸ್ಥರ ಪರವಾಗಿ ಮತ್ತು ಮುಖ್ಯಸ್ಥರ ಪರವಾಗಿ ನಾನು ಬೇಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ಆ ಕುಟುಂಬ.
ಧರ್ಮಸ್ಥಳದಲ್ಲಿ ನಡೀತಿರುವಂತಹ ಅನೇಕ ನಿಗೂಢ ಕೊಲೆ, ಅತ್ಯಾಚಾರ ಪ್ರಕರಣಗಳ ತನಿಖೆಯನ್ನು SIT ಪಾರದರ್ಶಕವಾಗಿ ತನಿಖೆ ನಡೆಸುತ್ತಿದ್ದು, ಆದರೆ ತನಿಖೆಯಲ್ಲಿ ಯಾರೂ ಹಸ್ತಕ್ಷೇಪ ಮಾಡಲಾರದೆ ಅದರ ಪಾಡಿಗೆ ಅದಕ್ಕೆ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಲು ಅವಕಾಶ ಮಾಡಿಕೊಡಬೇಕು ಅಂತ CPIM ಪಕ್ಷದ ರಾಜ್ಯ ಕಾರ್ಯದರ್ಶಿ ಡಾಕ್ಟರ್ ಕೆ ಪ್ರಕಾಶ್ ಹೇಳಿದ್ದಾರೆ.
ಅದರ ಮೇಲೆ ಒತ್ತಡ ಹೇರ್ತಕ್ಕಂಥ, ದಬಾವಣೆ ಮಾಡ್ತಕ್ಕಂಥ ಯಾವುದೇ ಕೆಲಸಗಳನ್ನು ಯಾರೂ ಮಾಡಬಾರ್ದು. ಜೊತೆಗೆ ಈಗ ರಾಜ್ಯ ಸರ್ಕಾರ ಅಲ್ಲಿ ಉತ್ಖನನ ಮಾಡ್ತಕ್ಕಂಥ ಕೆಲಸಗಳಿಗೆ ಒಂದು ವಿರಾಮವನ್ನು ಕೊಟ್ಟಿದೆ. ಅದು SIT ತನಿಖೆಯನ್ನು ಅದನ್ನು ನಿಲ್ಲಿಸಿದೆ. ಫೋರೆನ್ಸಿಕ್ ರಿಪೋರ್ಟ್ಗಳು ಬರುವವರೆಗೂ ಕಾಯೋದು ಅಂತೇಳಿ ತೀರ್ಮಾನ ಮಾಡಿದ್ದಾರೆ ಅಂತೇಳಿ ವರದಿ ಬಂದಿದೆ. ನಾವು ಒತ್ತಾಯ ಮಾಡೋದೇನಂತಂದರೆ, SIT ತನಿಖೆಯ ವ್ಯಾಪ್ತಿ ವಿಶಾಲವಾಗಿ ಇರಬೇಕು ಅಂತೇಳಿ ಅದರ ಟರ್ಮ್ಸ್ ಆಫ್ ರೆಫರೆನ್ಸನ್ನು ಕೊಡಲಾಗಿದೆ. ಹಾಗಿರುವಾಗ ಕೇವಲ ಉತ್ಖನನ ಮಾಡುವಂಥ ಪ್ರಶ್ನೆಗಳಿಗೆ ಮಾತ್ರ ಸೀಮಿತವಾದ ರೀತಿಯಲ್ಲಿ SIT ತನಿಖೆಯನ್ನು ಈಗ ನಿಲ್ಲಿಸಿರೋದು ಸರಿಯಲ್ಲ, ಅದನ್ನು ಮುಂದುವರಿಸಬೇಕು. ಮತ್ತು ಈಗಾಗಲೇ SIT ಕೂಡ ಸ್ಪಷ್ಟವಾಗಿ ಹೇಳಿರೋ ರೀತಿ ಒಳಗಡೆಯಲ್ಲಿ ಧರ್ಮಸ್ಥಳದಲ್ಲಾಗಿರ್ತಕ್ಕಂಥ ಒಟ್ಟಾರೆ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟಂತೆ ದೂರುಗಳನ್ನು ಕೊಡ್ಬೋದು ಅಂತೇಳಿ ಅವ್ರು ಕೇಳಿರೋದ್ರಿಂದಾಗಿ ಹಲವಾರು ಜನ ದೂರುಗಳನ್ನು ಕೊಟ್ಟಿದ್ದಾರೆ. ಆ ದೂರುಗಳ ಮೇಲೆ ಸಮಗ್ರವಾದಂಥ ತನಿಖೆಯನ್ನು SIT ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಿದ್ದೇವೆ. ಇದು ಒಂದು ಭಾಗ. ಎರಡನೇ.
ಮಹಾರಾಷ್ಟ್ರದ ಉಜ್ಜಯಿನಿ ಜಲಾಶಯದಿಂದ ಅಪಾರ ಪ್ರಮಾಣದ ನೀರು ಬಿಡುಗಡೆ ಮಾಡಿದ ಪರಿಣಾಮ ಅಫ್ಜಲ್ಪುರ್ ತಾಲೂಕಿನ ಮಣ್ಣೂರು ಗ್ರಾಮದ ಭೀಮಾ ನದಿಯ ಮಧ್ಯದಲ್ಲಿರುವ ಸುಪ್ರಸಿದ್ಧ ಯಲ್ಲಮ್ಮ ದೇವಿ ದೇವಸ್ಥಾನ ಸಂಪೂರ್ಣ ಜಲಾವೃತವಾಗಿದೆ. ಉಜ್ಜಯಿನಿ ಜಲಾಶಯದಿಂದ 1.80 ಲಕ್ಷ ಕ್ಯೂಸೆಕ್ ನೀರು ಭೀಮಾ ನದಿಗೆ ಬಿಡಲಾಗಿದ್ದು, ಶುಕ್ರವಾರ ನೀರು ಕಲಬುರಗಿ ಜಿಲ್ಲೆಗೆ ತಲುಪಿದೆ. ಇದರಿಂದ ದೇವಸ್ಥಾನಕ್ಕೆ ಹೋಗುವ ಸೇತುವೆ ಸಂಪೂರ್ಣ ನೀರಿನಲ್ಲಿ ಮುಳುಗಿ ಅದರ ಮೇಲೆ 10ರಿಂದ 12 ಅಡಿ ಎತ್ತರಕ್ಕೆ ನೀರು ಹರಿಯುತ್ತಿದೆ. ದೇವಸ್ಥಾನವು ಅರ್ಧದಷ್ಟು ಭಾಗ ನೀರಿನಲ್ಲಿ ಮುಳುಗಿದೆ. ಇಂದು ಮತ್ತಷ್ಟು ಪ್ರಮಾಣದ ನೀರು ಹರಿದು ಬಂದಿದ್ದು ಯಲ್ಲಮ್ಮ ದೇವಸ್ಥಾನ ಜಲಾವೃತವಾಗಿದೆ.
ಪ್ರತಿ ವರ್ಷ ಬಿ ಈ ವರ್ಷ ಬಿ ಮಹಾರಾಷ್ಟ್ರದಿಂದ ಮಳೆ, ಪುಣೆದಲ್ಲಿ ಮಳೆ ಆಯ್ತಂದ್ರ ಉಜನಿ ಜಲಾಶಯದಿಂದ ನೀರು ಬಿಡ್ತಾರೆ ರೀ. ನೀರು ಬಿಟ್ಟ ತಕ್ಷಣ ಮಳೆಗಾಲದಲ್ಲಿ 2-3 ಬಾರಿ, 4-5 ಬಾರಿ ಸೇತುವೆ ಮುಳುಗಡೆ ಆಗ್ತದ. ಮುಳುಗಡೆ ಆಗಾನ ಪ್ರತಿ.
ಶಾಲಾ ಮೇಲ್ಛಾವಣಿ ಕುಸಿದು ಬಿದ್ದ ಪರಿಣಾಮ 3 ಜನ ವಿದ್ಯಾರ್ಥಿಗಳು ಗಾಯಗೊಂಡಿರುವಂತಹ ಘಟನೆ ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮಕ್ಕಪಳ್ಳಿ ಗ್ರಾಮದಲ್ಲಿ ನಡೆದಿದೆ. ಮಕ್ಕಪಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಪಾಠ ಕೇಳುತ್ತಿದ್ದಾಗ ಶಾಲೆಯ ಮೇಲ್ಛಾವಣಿ ಕುಸಿದ ಪರಿಣಾಮ 3 ಜನ ವಿದ್ಯಾರ್ಥಿಗಳು ಗಾಯಗೊಂಡಂತಹ ಘಟನೆ ಜರುಗಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಅಕ್ರಮವಾಗಿ ಪಡಿತರ ಅಕ್ಕಿ ಸಾಗಿಸುತ್ತಿದ್ದಂಥ ವಾಹನದ ಮೇಲೆ ದಾಳಿ ನಡೆಸಿದಂಥ ಆಹಾರ ಇಲಾಖೆ ಅಧಿಕಾರಿಗಳು ಹಾಗೂ ಪೊಲೀಸರು 1,50,000 ರೂಪಾಯಿ ಮೌಲ್ಯದ ಅಕ್ಕಿ ಮೂಟೆಗಳನ್ನು ಮತ್ತು ವಾಹನಗಳನ್ನು ವಶಕ್ಕೆ ಪಡೆದಿದ್ದಾರೆ. ಕಲಬುರಗಿ ನಗರದ ಆಳಂದ್ ರಸ್ತೆಯ ವಿಶ್ವರಾಧ್ಯ ದೇವಸ್ಥಾನದ ಬಳಿ ಮಿನಿ ಗೂಡ್ಸ್ನಲ್ಲಿ ಪಡಿತರ ಚಿಟ್ಟಿ ಅಕ್ಕಿ ಮೂಟೆಗಳನ್ನು ಸಾಗಿಸುತ್ತಿದ್ದಂಥ ವಾಹನದ ಮೇಲೆ ದಾಳಿ ನಡೆಸಿದಂಥ ಪೊಲೀಸರು ಹಾಗೂ ಆಹಾರ ಇಲಾಖೆ ಅಧಿಕಾರಿಗಳು ವಾಹನ ಸಮೇತ 50 ಕೆಜಿಯ 90 ಚೀಲಗಳನ್ನು ವಶಕ್ಕೆ ಪಡೆದಿದ್ದಾರೆ.
ಮಾಲ್ ಯಾರ್ದ ತಮ್ಮ ಇದು?
ಮಹೇಶ್ ಗೋಳಿ. ಮಹೇಶ್ ಗೋಳಿ.
ಹಾಂ.
ಶಾಣವರ ಮೈನಸ್.
ಹಾಂ, ಎಲ್ಲಿಂದ ತುಂಬಿದಿ ತಮ್ಮ ಇದು?
ಕಡೆ ಬಲ್ಲಿ ಒಳಗಿಂದ ಇಲ್ಲ.
ಈಗ ಎಲ್ಲಿ ಒಯ್ದು ಹಾಕ್ಲತ್ತಿದ್ದೀವಿ?
ಈ ಕಾಟ ಮಾಡ್ಕೊಂಡು ಅನ್ಸುತ್ತೆ ವೇಟಿಂಗ್.
ಎಲ್ಲಿಂದ್ರ ಅಂತ ಹೇಳಿದ್ದು?
ಸಿಗ್ನಲ್.
ಮುನ್ನಾಬಾದ್ ಸಿಗ್ನಲ್ ಈಗ.
ಮಹಾರಾಷ್ಟ್ರದ ಉಜ್ಜನಿ ಹಾಗೂ ವೀರ್ ಜಲಾಶಯಗಳಿಂದ ಅಪಾರ ಪ್ರಮಾಣದಲ್ಲಿ ನೀರು ಬಿಡುಗಡೆ ಮಾಡಿದ ಹಿನ್ನೆಲೆ ಅಫಜಲ್ಪುರ ತಾಲೂಕಿನ ಸೊನ್ನ ಬ್ಯಾರೇಜ್ನಿಂದ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿಬಿಡಲಾಗಿದ್ದು, ಕಲಬುರಗಿ ಜಿಲ್ಲೆಯ ಅಫಜಲ್ಪುರ್, ಜೇವರ್ಗಿ, ಚಿತ್ತಾಪುರ ತಾಲೂಕಿನ ಅನೇಕ ಗ್ರಾಮಗಳಲ್ಲಿ ಪ್ರವಾಹದ ಪರಿಸ್ಥಿತಿ ಉಂಟಾಗುವ ಸಾಧ್ಯತೆ ಇದೆ. ಪ್ರವಾಹದಿಂದ ಜನರಿಗೆ ಆಗುವ ಸಮಸ್ಯೆಗಳನ್ನು ತಪ್ಪಿಸಲು ಜಿಲ್ಲಾಡಳಿತ ಅಗತ್ಯ ಸಿದ್ಧತೆ ಮಾಡಿಕೊಂಡಿದೆ. ಪ್ರವಾಹದ ಭೀತಿಯ ಹಿನ್ನೆಲೆ ಈಗಾಗಲೇ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳುವಂತೆ ಸೂಚಿಸಲಾಗಿದೆ ಅಂತ ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಮ್ ತಿಳಿಸಿದ್ದಾರೆ.
ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಉಜ್ನಿ ಡ್ಯಾಮ್ ಮತ್ತು ವೀರ್ ಡ್ಯಾಮಿಂದ 1 ಲಕ್ಷ ಮೇಲೆ ಕ್ಯೂಸೆಕ್ಸ್ ನೀರು ಬಿಡುವಾಗ ನಮ್ಮಲ್ಲಿ ಸೊನ್ನಾ ಬ್ಯಾರೇಜಿಂದ ಭೀಮಾ ನದಿಯಲ್ಲಿ ಸ್ವಲ್ಪ ಓವರ್ಫ್ಲೋ ಆಗೋದು ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಮುನ್ನೆಚ್ಚರಿಕೆ ವಹಿಸಿ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿ ಜೊತೆ ಮೊನ್ನೆ ಮೀಟಿಂಗ್ ಸಹ ಮಾಡ್ಕೊಂಡಿದ್ದೀವಿ. ಎಲ್ಲರಿಗೆ ಡೈರೆಕ್ಷನ್ ಕೊಟ್ಟಿದ್ದೀವಿ. ಅಫ್ಜಲ್ಪುರ್ ತಾಲೂಕು ಇಂದ ಚಿತ್ತಾಪುರವರೆಗೆ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಎಲ್ಲ ತಾಲೂಕಿನ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗನವ್ರಿಗೆ ನಾವು ಈಗಾಗಲೇ ಮುನ್ಸೂಚನೆ ಏನೇನು ಕ್ರಮ ವಹಿಸಬೇಕು ಅಂತ ಈಗಾಗಲೇ ಹೇಳಲಾಗಿದೆ. ಇವತ್ತು ಅಫ್ಜಲ್ಪುರಲ್ಲಿ ನಮಗೆ ಗೊತ್ತಿರೋ ಹಾಗೆ ದೇವಲ್ ಗಂಗಾಪುರ ಹತ್ರ ಮತ್ತು ಘತ್ತರ್ಗಾ ಹತ್ರ ಎಲ್ಲ ಸ್ವಲ್ಪ.
ಓವರ್ ಸ್ಪೀಡ್ ಮತ್ತು ಅಡ್ಡಾದಿಡ್ಡಿ ವಾಹನ ಚಾಲನೆ ಹಾಗೂ ಬೈಕ್ ಮೇಲೆ ಸ್ಟಂಟ್ ಮಾಡಿದ್ದಲ್ಲದೆ ವಿಡಿಯೋ ಹರಿಬಿಟ್ಟ ಯುವಕನಿಗೆ ಪೊಲೀಸರು ಸಖತ್ ಚುರುಕನ್ನು ಮುಟ್ಟಿಸಿದ್ದಾರೆ. ಟ್ರಾಫಿಕ್ ಇನ್ಸ್ಪೆಕ್ಟರ್ ಖಾಜಾ ಹುಸೇನ್ ಅವರಿಗೆ ವಿಡಿಯೋ ತಲುಪುತ್ತಿದ್ದಂತೆ ಕ್ರಮ ಕೈಗೊಳ್ಳಲಾಗಿದೆ. ಪ್ರಕರಣದಲ್ಲಿ 24 ವರ್ಷದ ಅಬ್ದುಲ್ ಸಲಾನ್ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ಬೈಕ್ ಜಪ್ತಿ ಮಾಡಲಾಗಿದೆ. ಇನ್ನು ಯುವಕನ ಡ್ರೈವಿಂಗ್ ಲೈಸೆನ್ಸ್ ರದ್ದು ಮಾಡಲು RTOಗೆ ಶಿಫಾರಸು ಕೂಡ ಮಾಡಲಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇದೇ ಆಗಸ್ಟ್ 26ರಂದು ನಾಡಿನೆಲ್ಲೆಡೆ ವೀರಭದ್ರೇಶ್ವರದ ವರ್ಧಂತಿ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲು ವೀರಶೈವ ಲಿಂಗಾಯತ್ ಸಂಘಟನಾ ವೇದಿಕೆ ವತಿಯಿಂದ ಸಿದ್ಧತೆ ನಡೆಸಲಾಗಿದೆ ಅಂತ ರಾಜ್ಯಾಧ್ಯಕ್ಷ ರವಿ ಬಿರಾದರ್ ತಿಳಿಸಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ಮಾತನಾಡಿದ ಅವರು, ಭಾದ್ರಪದ ಮಾಸದ ಮೊದಲನೆಯ ಮಂಗಳವಾರ ವೀರಭದ್ರೇಶ್ವರರ ವರ್ಧಂತಿ ಮಹೋತ್ಸವವನ್ನು ಆಚರಿಸಲಾಗುತ್ತಿದ್ದು, ರಾಜ್ಯ ಸರ್ಕಾರ ಕೂಡ ರಾಜ್ಯದೆಲ್ಲೆಡೆ ಮುಜರಾಯಿ ಇಲಾಖೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ವೀರಭದ್ರ ಸ್ವಾಮಿಯ ವರ್ಧಂತಿ ಮಹೋತ್ಸವ ನಿಮಿತ್ತ ವೀರಭದ್ರೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ವಿಜೃಂಭಣೆಯಿಂದ ವರನಂತಿ ಮಹೋತ್ಸವ ಆಚರಿಸಬೇಕು ಅಂತ ವೀರಶೈವ ಲಿಂಗಾಯತ್ ಸಂಘಟನಾ ವೇದಿಕೆ ಮೂಲಕ ಒತ್ತಾಯಿಸಲಾಯಿತು.
ಕಳೆದ 7 ವರ್ಷಗಳಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಪ್ರದೀಪ್ ಕಂಕಣ್ವಾಡಿಯವರ ನೇತೃತ್ವದಲ್ಲಿ ದೆಹಲಿಯಲ್ಲಿ ಸಹ ಇದನ್ನು ಆಚರಿಸ್ತಾ ಬಂದಿದ್ದೀವಿ. ಅದಕ್ಕೆ ವೀರಭದ್ರೇಶ್ವರ ಸ್ವಾಮಿಯ ಒಂದು ಪ್ರಶಸ್ತಿಯೂ ಸಹ ಅನೇಕ ನಮ್ಮ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರಿಗಿರ್ಬೋದು, ಪ್ರಭಾಕರ್ ಕೋರೆ ಅವರಿಗೂ ಸಹ ಕೊಟ್ಟಿದ್ದೀವಿ. ಮತ್ತು ಅದೇ ರೀತಿಯಾಗಿ ಇನ್ನೋರ್ವ ನಮ್ಮ ಇಸ್ರೋನ ಅಧ್ಯಕ್ಷರಾಗಿದ್ದಂಥ ಮೊದಲಿನ ಸೋಮನಾಥ್ ಜಿ ಅವರಿಗೂ ಸಹ ಕೊಟ್ಟಿದ್ದೀವಿ. ಮತ್ತು ಕಳೆದ ವರ್ಷ ಸೋಮಣ್ಣನವರು, ಈಗಿನ ಕೇಂದ್ರ ಮಂತ್ರಿಗಳು, ಅವರಿಗೂ ಸಹ ಈ ಒಂದು ವೀರಭದ್ರೇಶ್ವರ ಪ್ರಶಸ್ತಿಯನ್ನು ದೆಹಲಿ ಮಟ್ಟದಲ್ಲಿ ಆಚರಣೆ ಮಾಡಿ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ವರ್ಷವೂ ಸಹ ಈ ಒಂದು ಬರುವಂಥ 26ನೇ ತಾರೀಕು ಮಂಗಳವಾರ ವೀರಭದ್ರೇಶ್ವರ ಜಯಂತಿ. ಇದಕ್ಕೆ ಸಾಕಷ್ಟು ಸಾಕಷ್ಟು ಅನ್ನೋದಕ್ಕಿಂತ ಅತಿ ಹೆಚ್ಚಿನ.
ಇವಾಗಿದ್ವು ಕಲಬುರಗಿ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗ್ತೀನಿ Kalaburagi News Round-Upನಲ್ಲಿ.